ಹಿಂದೆ ಹಂಗಲ್ಲ, ಎಂಥ ರಾಜನ ಮಹಾರಾಜನ ಮನೆ ಮಗ ಬಂದರು, ಸಾವಿರಾರು ರೂಪಾಯಿ ಎಷ್ಟೋ ಕಾಣಿಕೆ ಕೊಟ್ಟು ಅತ್ಯಂತ ವರ್ಲ್ಡ್ ಕ್ಲಾಸ್ ನಾಲಂದ ಥರ ಯೂನಿವರ್ಸಿಟಿ ಆದರೂ, ತಕ್ಷಶಿಲೆ ಅಂತ ಯೂನಿವರ್ಸಿಟಿ ಆದರೂ ಆ ವಿದ್ಯಾಭ್ಯಾಸವನ್ನು ಓಪನ್ ಇದರಲ್ಲಿ ಮಾಡ್ತಾಯಿದ್ರು. ಮರದಡಿಯಲ್ಲಿ ಅಥವಾ ಚಿಕ್ಕ ಚಿಕ್ಕ ಮಂಟಪಗಳನ್ನು, ಗಜೀಬೋ ಅಂತ ಹೇಳ್ತಾರಲ್ಲ, ಲತಾ ಮಂಟಪಗಳನ್ನು ಕಟ್ಟಿ ಅಥವಾ ಅರಳಿ ಮರದ ಮೇಲೆ ಅದು ಕಟ್ಟೆ ಮೇಲೆ ಕೂತ್ಕೊಂಡು ಹೀಗೆ ಪಾಠ ಮಾಡೋರು. ಯಾಕೆಂದರೆ ಆರೋಗ್ಯ ಮತ್ತು ಸೂರ್ಯನ ಬಿಸಿಲಿಗೆ ಮತ್ತು ಈ ವನಸ್ಪತಿಗಳ ಆ ಶುದ್ಧವಾದ ಗಾಳಿಗೆ ನಮ್ಮ ಮೈ ಮನಸ್ಸುಗಳನ್ನು ಒಡ್ಡಬೇಕು ನಾವು. ಅಲ್ಲಿ ಕೋಗಿಲೆ ಕೂಗಬೇಕು, ಪಕ್ಷಿಗಳು ನೋಡಬೇಕು, ಅಲ್ಲಿ ಇರುವೆ ಓಡಾಡ್ತೀವಿ, ಎಲ್ಲ it's a part of my. ಇರುವೆನಾ, ಇರುವೆ ಇರಬಾರ್ದು, ಸೊಳ್ಳೆ ಇರಬಾರ್ದು, ನಾನು ಒಬ್ಬನೇ ಬದುಕಬೇಕು ಅನ್ನೋದು ಮೌಢ್ಯ. ಎಲ್ಲದರ ಜೊತೆ ಇರುವುದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಇದು ಅರಳಿಕಟ್ಟೆಯ ವಿಶೇಷ. ಅದನ್ನು ಎಲ್ಲೋ ಇಟ್ಟರೆ ಜನ ಮಾಡ್ತಾರೋ ಇಲ್ವೋ, ದೇವಸ್ಥಾನದಲ್ಲಿಟ್ಟರೆ ಕಂಪಲ್ಸರಿ ಮಾಡ್ತಾರೆ. ಅಲ್ಲೊಂದು ನಾಗರಕಲ್ಲಿನಿಟ್ಟು, ಅಲ್ಲೊಂದು ಮುನೇಶ್ವರನಿಟ್ಟು, ಆ ಅರಳಿ ಮರದ ಪಕ್ಕದಲ್ಲಿ ಏನೇನು ಬೇಕೋ ಎಲ್ಲ ದೈವದ ಅಂಶಗಳಿಟ್ಬಿಟ್ರೆ ಭಕ್ತಿಯಿಂದಾದ್ರೂ ಜನ ಬರ್ತಾರೆ. ಹಾಗೆ ಅಟ್ರಾಕ್ಷನು.
ಹೌದು.
ಈಗ ಎಷ್ಟೋ ಜನ ಮಕ್ಕಳು ಸ್ಲಮ್ಮಲ್ಲಿ ಎಲ್ಲ ಅವರು ಶಾಲೆಗೆ ಬರೋದಿಲ್ಲ, ಬಿಸಿ ಊಟದ ಒಂದು ಆಕರ್ಷಣೆಯಿಂದ ಬರ್ತಾರೆ. ಈಗ ಬಿಸಿ ಊಟ ಕೊಡ್ತೀವಿ ಅನ್ನೋ ಬರ್ತಾರಲ್ಲ, ಆ ನೆಪದಲ್ಲಾದರೂ ಬಂದು ವಿದ್ಯೆ ಪಡೀಲಿ ಅಂತ ಒಳ್ಳೆಯ ಸ್ಕೀಮ್ ಅದು.
ಹಾಂ ಹಾಂ
ಅದೇ ರೀತಿ ಭಕ್ತಿಯ ನಿಮಿತ್ತವಾಗಿ ಅದು ನಿಮ್ಗೆ ಒಳ್ಳೇದಾಗತ್ತೆ, ನಿಮ್ಮ ಮಕ್ಕಳಾಗತ್ತೆ, ಮತ್ತೊಂದಾಗತ್ತೆ ಅಂತ ಹೇಳಿದಾಗ ಬರ್ತಾರೆ. ಈ ಮಕ್ಕಳಾಗೋ ವಿಷಯದಲ್ಲಿ ನನಗೆ ಮೆಡಿಕಲ್ ಲಾಜಿಕ್ ಗೊತ್ತಿಲ್ಲ, ಬಟ್ ಹಾಗೆ ಕೇಳ್ಪಟ್ಟಿರೋದೇನು ಅಂದರೆ ಅಲ್ಲಿ ಆ ಶುದ್ಧವಾದ ಆಕ್ಸಿಜನ್ ಏನಿದೆ ಅದು ನಮ್ಮ ದೇಹವನ್ನು ತುಂಬ ರಿಚ್ ಮಾಡಿ ಹೆಣ್ಮಕ್ಳು ಪರ್ಟಿಕ್ಯುಲರ್ಲಿ ಅವ್ರಿಗೆ ಯೂಟ್ರಸ್ ಎಲ್ಲ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ಅವ್ರಿಗೆ ಮಕ್ಕಳಾಗೋದು ಸುಲಭ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಹಾಂ ಹಾಂ ಹಾಂ.
ಸೊ ಅರಳಿ ಮರಕ್ಕೆ ಸುತ್ತುವಂಥದ್ದು ಸಾಮಾನ್ಯವಾಗಿ ಮದುವೆ ಆದ ತಕ್ಷಣ ಹೆಣ್ಮಕ್ಳಿಗೆ ಹೇಳ್ತಾಯಿದ್ರು, ಫರ್ಟಿಲಿಟಿ ಜಾಸ್ತಿ ಆಗುತ್ತೆ, ಮಕ್ಕಳ ಸಂತಾನೋತ್ಪತ್ತಿಯ ಶಕ್ತಿ ಜಾಸ್ತಿ ಆಗುತ್ತೆ.
ಓಹೋ. ಹಾಂ ಹಾಂ ಹಾಂ.
ಅದು ಹೇಗಾಗತ್ತೆ ಏನೋ ಹೇಳೋಕ್ಕೆ ಡಾಕ್ಟರ್ಸ್ ಯಾರಾದರೂ ಹೇಳಬೇಕಾಗತ್ತೆ.
ಹ್ಮ್ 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 ಹ್ಮ್.
ಹೀಗೆ ಅರಳಿ ಮರ ಮುಖ್ಯ ಆಗುತ್ತೆ ನಮಗೆ. ದೇವಸ್ಥಾನಗಳ ಮಧ್ಯದಲ್ಲಿ ಇವತ್ತು ಹಳೆಯ ಪ್ರಾಚೀನ ಗುಡಿಗಳಿಗೆ ಹೋದರೆ ಅಲ್ಲಿ ಒಳಗಡೆ ನೋಡ್ತೀವಿ, ಎಷ್ಟು ಮೇಂಟೈನ್ ಮಾಡಿದಾರೆ ಗೊತ್ತಿಲ್ಲ.
ಹ್ಮ್. ಹೌದು.
ಈ ಮುಜರಾಯಿ ದೇವಸ್ಥಾನದಲ್ಲೆಲ್ಲ ಕೇರೆ ಮಾಡಲ್ಲ, ಇಲ್ಲಿಂದ ದುಡ್ಡು ತೆಗೆದುಕೊಂಡು ಹೋಗಿ ಇನ್ನೊಬ್ರಿಗೆ ಕೊಡೋಕ್ಕೆ ಆಗೋಯ್ತಲ್ಲ. ಇಲ್ಲಿನ ಯಾವುದು ಮೇಂಟೆನೆನ್ಸ್ಗಳಿಲ್ಲ. ಹಾಗೂ ಅಲ್ಲೊಂದು ಇಲ್ಲೊಂದು ಮರಗಳು, ಔದುಂಬರ ವೃಕ್ಷ, ಇದು ನಲ್ಲಿ ಮರ, ಬೇವಿನ ಮರ, ಶಿವ ಆದರೆ ಬೇವಿನ ಮರ ಇರುತ್ತೆ, ಇಂಥದ್ದೆಲ್ಲ. ತುಳಸಿ ತೋಟಗಳಿರ್ತಾಯಿದ್ವು ಹಿಂದೆ, ತುಳಸಿ ವನಗಳಿರ್ತಾಯಿದ್ವು.
ಹಾಂ ಹಾಂ.
ಈಗೆಲ್ಲ ಎಲ್ಲ ಚಪ್ಪಡಿ ಕಲ್ಲು ಹಾಕಿ ಎಲ್ಲ ಲಾನ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ. ASI ಅವರು ಕೂಡ ಲಾನ್ ಹಾಕಿ ಇಟ್ಬಿಡ್ತಾರೆ, ದಿವ್ಯ ವೃಕ್ಷಗಳನ್ನು ಹಾಕಲ್ಲ.
ಹ್ಮ್.
ಹಿಂದೆ ನಂದನವನ ಅಂತ ಬೆಳೆಸೋರು. ಮರ ದೇವಸ್ಥಾನದ ಆವರಣದೊಳಗೆ ವಿಶಾಲವಾದ ಜಾಗ ಇರುತ್ತಲ್ಲ, ಅಲ್ಲಿ ನಂದನವನ ಅಂತ.
ಹ್ಮ್ ಹ್ಮ್.
ಅಂದರೆ ಆಯಾ ದಿವ್ಯ ವೃಕ್ಷಗಳು, ದಿವ್ಯ ಸಸಿಗಳು. ಈಗ ವಿಷ್ಣು ದೇವರಾದರೆ ಅಲ್ಲೆಲ್ಲ ಸ್ವಲ್ಪ ತುಳಸಿ ಒಂದಷ್ಟನ್ನು ಹೂಗಳನ್ನು ಬೆಳೆಸೋರು. ಆ ಹೂಗಳನ್ನು ಯಾರೂ ಕೀಳ್ತಿರ್ಲಿಲ್ಲ, ಅದು ಕೇವಲ ದೇವಸ್ಥಾನದ ಬಳಕೆಗಾಗಿ. ಎಷ್ಟು ಚೆನ್ನಾಗಿದ್ದಿರ್ಬೋದು ಇಮ್ಯಾಜಿನ್ ಮಾಡಿ ನೋಡಿ.
ಹ್ಮ್.
ಆವಾಗ ವಿಶಾಲವಾದ ಅಂಗಣಗಳು, ಒಳ್ಳೊಳ್ಳೆ ಕಲ್ಲಿನ ಮಂಟಪಗಳು, ಅಲ್ಲಲ್ಲಿ ಕಟ್ಟೆಗಳು, ಅಲ್ಲಿ ಕೂತ್ಕೊಂಡಿದ್ರೆ ಅಲ್ಲೆಲ್ಲ ನಳನಳಿಸುವಂಥ ಪಳಪಳ ಅಂತ ಬಣ್ಣ ಬಣ್ಣದ ಹೂ ಗಿಡಗಳು, ಮರಗಳು, ಔದುಂಬರ, ಬಿಲ್ವ, ಎಂಥ ಚೆನ್ನಾಗಿದ್ದಿತ್ತು ಅಂತ.
ಮನುಷ್ಯಕೃತವಾದ ದೇವಾಲಯದ ಮಧ್ಯದಲ್ಲಿ ನಿಸರ್ಗ ಸಹಜವಾದಂಥ ಮರಗಳು, ಗಿಡಗಳು, ಹೂವಿನ ಗಿಡಗಳು, ತುಳಸಿ ತೋಟ. ಇವತ್ತಿಗೂ ನವಗ್ರಹವನ ಅಂತೆಲ್ಲ ಮಾಡ್ತಾರೆ. ನವಗ್ರಹ ದೇವತೆಗಳು ಒಂದೊಂದು ಒಂದೊಂದು ದೇವತೆಗೆ ಒಂದೊಂದು ದಿವ್ಯವಾದ ವೃಕ್ಷ ಸಸಿ ಇರುತ್ತೆ. ಕೆಲವು ಕಡೆ ದೂರ್ವ, ಬಿಲ್ವ ಹೀಗೆಲ್ಲ ಇದೆ. 9 ಗ್ರಹಗಳಿಗೆ ನವಗ್ರಹವನ ಅಂತ. ಅಲ್ಲಿ ಹೋದರೆ ಒಳಗಡೆ ನವಗ್ರಹಗಳ ಅನುಗ್ರಹವೂ ಆದಂತೆ ಅಷ್ಟು ಮರಗಳ ಒಂದು ಎಫೆಕ್ಟ್ ಏನಿದೆ, ಇನ್ಫ್ಲೂಯೆನ್ಸು, ಅದು ನಮ್ಮ ದೇಹದ ಮೇಲೆ, ಮನಸ್ಸು ಮೇಲೆ ಆಗುತ್ತೆ. ಹಾಗೆ ರಾಶಿವನಗಳು ಅಂತಿವೆ. 12 ರಾಶಿಗಳಿಗೆ 12 ಬಗೆಯ ತೋಟಗಳನ್ನೇ ಮಾಡ್ತಾರೆ. ಆ ತೋಟದಲ್ಲಿ ನಾವು ಸಂಚರಿಸಿ ಬಂದಾಗ ಅದರ ಮೆಡಿಸಿನಲ್ ಎಫೆಕ್ಟ್ ಆಗುತ್ತೆ. ಹಾಗೆ ನಮಗೆ ನಕ್ಷತ್ರವನ ಅಂತಿದೆ. 27 ನಕ್ಷತ್ರಗಳಿಗೆ 27 ಬಗೆಯ ಗ್ರೋವ್ಸು, ಚಿಕ್ಕ ಚಿಕ್ಕ ತೋಟಗಳು, ತೋಪುಗಳು ಕಾಣಬರುತ್ತವೆ. ಇದೆಲ್ಲ ಹಿಂದೆ ನಮ್ಮ ದೇವಸ್ಥಾನಗಳ ಒಳಗೆ, ಹೊರಗೆ, ಆಚೆ, ಅಕ್ಕಪಕ್ಕ. ದೇವಸ್ಥಾನ ಅಂದರೆ ಈಗೆಲ್ಲ ಲೂಟಿ ಮಾಡಿಬಿಟ್ಟು, ದೇವಸ್ಥಾನದ ಜಾಗಗಳನ್ನೆಲ್ಲ ಲೂಟಿ ಮಾಡಿಬಿಟ್ಟು ಯದ್ವಾ ತದ್ವಾ ಬಾಡಿಗೆ ಕೊಟ್ಟು, ಬಾಡಿಗೆ ಇನ್ಯಾರೋ ತಿಂತಾರೆ, ಈ ಹುಂಡಿ ಲೂಟಿ ಮಾಡಿ ಇನ್ಯಾರಿಗೋ ಕೊಡ್ತಾರೆ. ಹಿಂದೆ ಹಂಗಲ್ಲ, ಎಲ್ಲರೂ ದೇವಸ್ಥಾನಕ್ಕೆ ಕೊಡೋರು, ಯಾರೂ ದೇವಸ್ಥಾನದ ಹಣವನ್ನು ಮುಟ್ತಾ ಇರಲಿಲ್ಲ. ಕೊಡೋದೆ, ಪ್ರತಿಯೊಬ್ಬರು ಕೊಡೋದೆ. ಆ ಕೊಟ್ಟ ಹಣವನ್ನು ಉತ್ಸವಗಳಿಗೆ, ಯಾತ್ರಿಕರಿಗೆ, ವಿದ್ಯಾಭ್ಯಾಸಕ್ಕೆ, gurukula ಕ್ಕೆ, ಪಾಠಶಾಲೆಗೆ, ಪುಣ್ಯಶಾಲೆ ಅಂದರೆ ಚಾರಿಟಬಲ್ ಡಿಸ್ಪೆನ್ಸರಿಗೆ ಬಳಸ್ತಾ ಇದ್ರು. ಹಾಗೆ ಈ ಥರ ವನಗಳನ್ನು ಬೆಳೆಸ್ತಿತ್ತು. ಅದಕ್ಕೆ ರೈತರು ಬೆಳೆಸೋರಿಗೆ, ತೋಟಗಾರ ಕೆಲಸ ಮಾಡೋರಿಗೆ ಒಂದು ಜೀವಿಕೆ ಆಗ್ತಿತ್ತು. ಈ ವನಗಳಲ್ಲೆಲ್ಲ ಸಂಚಾರ ಮಾಡಬೇಕು ಜನ. ಸೊ ದೇವಸ್ಥಾನಕ್ಕೆ ಬಂದು ದೇವರ ಅನುಗ್ರಹ ಪಡೆದ ಮೇಲೆ ದೇವರದೇ ಎಕ್ಸ್ಟೆಂಡೆಡ್ ಫಾರ್ಮ್ ಇದೆಲ್ಲ, ಪ್ರಕೃತಿ, ಲಕ್ಷ್ಮಿ, ಅಲ್ಲೆಲ್ಲ ಸಂಚಾರ ಮಾಡಿದಾಗ ಮತ್ತು ಚರಕವನ, ಸುಶ್ರುತವನ ಅಂತೆಲ್ಲ ಇವೆ. ಚರಕವನ ಅಂದರೆ ಚರಕ ಸಂಹಿತೆಯಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡಿರುವಂಥ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಆ್ಯಂಡ್ ಶ್ರಬ್ಸ್, ಅವುಗಳನ್ನೇ ಎಲ್ಲ ಅಂದರೆ ನಿಮ್ಗೆ ಆ ಔಷಧಿ ಬೇಕು ಅಂದರೆ ಅಲ್ಲಿ ಹೋಗಿ ಅದನ್ನು ಪಡ್ಕೋಬೋದು. ಹಾಗೆ ಸುಶ್ರುತವನ, ಸುಶ್ರುತ ಹೇಳಿರುವಂಥ ವಿಶಿಷ್ಟವಾದ ಔಷಧಿಗಳು, ಅದು ಸಸ್ಯಗಳು ಇತ್ಯಾದಿ. ಹೀಗೆ ತುಂಬ ವನಗಳ ಕಲ್ಪನೆ ನಮ್ಮಲ್ಲಿದೆ. ಅಶೋಕವನ ಅಂತಿದೆ. ಅಶೋಕವನ ಅಂದರೆ ಶೋಕವಿಲ್ಲದವನ. ಸೀತೆಯನ್ನು ಅಶೋಕವನದಲ್ಲಿ ಇಟ್ಟಿದ್ದ ರಾವಣ ಅಂತ ಗೊತ್ತಾಗುತ್ತೆ. ಸೀತಾರಾಮರು ಕೂಡ ಮುಂದೆ ವಾಪಸ್ ಬಂದು ಅಯೋಧ್ಯೆಗೆ ಸುಖವಾಗಿದ್ದ ಕಾಲದಲ್ಲಿ, ಇನ್ನು ರಾಜಾರಾಣಿ ಆಗಿದ್ದ ಕಾಲದಲ್ಲಿ ಅವರೂ ಅಶೋಕವನದಲ್ಲಿ ಸಂತೋಷ ಪಟ್ಟರು ಅಂತೆಲ್ಲ ವರ್ಣನೆ ಬರುತ್ತೆ. ಅಶೋಕ ಅಂದರೆ ನ ಶೋಕ ಅಂತ, ಪ್ಲೆಷರ್ ಗಾರ್ಡನ್ ಅಂತ, ಎಲ್ಲ ಕಡೆ ಸಂತೋಷ. ಅಲ್ಲೆಲ್ಲ ಕಟ್ಟೆಗಳು, ಕಟ್ಟೆಗಳಿಗೆಲ್ಲ ಅಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಸೀಟ್ಗಳು, ಆಮೇಲೆ ಏನೇನೋ ವರ್ಣನೆ ಬರುತ್ತೆ. ಈಗ ಮರಗಳಿಗೆಲ್ಲ ಸುಂದರವಾದ ಈ ಆಕಾಶವೀಣ ಅಂತ ಹೇಳ್ತಾರೆ. ಇವತ್ತು ಟಿಂಗ್ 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 ಅನ್ನತ್ತಲ್ಲ, ಹಿಂಗೆ ಗಾಳಿಗೆ ಹಿಂಗೆ ತಗ್ಲಾಕಿತ್ತಲ್ಲ, ಏನಂತಾರೆ, ಚೈನೀಸ್ ಅಂತ ಹೇಳ್ತಾರೆ.
ಓಕೆ ಓಕೆ, ಗೊತ್ತಾಯ್ತು. ಹಾಂ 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 ಹಾಂ
ಮೂಲತಃ ನಮ್ಮ ಕಲ್ಪನೆ ಅದು, ಆಕಾಶವೀಣ ಅಂತ ಅದಕ್ಕೆ ಹೆಸರು.
ಹಾಂ ಹಾಂ ಹಾಂ. ಓಹೋ ಹೋ ಹೋ.
ಅದಕ್ಕೆ ಒಂದು ಮಧ್ಯದ ಒಂದು ಇದಿರುತ್ತೆ, ಮೆಟಲ್ ಇದ್ರ ಥರ ಇರುತ್ತೆ, ಹೊಡೆಯೋದಕ್ಕೆ ಒಂದು ತುಂಡಿರುತ್ತೆ.
ಹೌದು
ಅದರ ಸುತ್ತು ಬೇರೆ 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 ಲೋಹದ ತುಂಡುಗಳು, ಅದಕ್ಕೆಲ್ಲ ಶ್ರುತಿ ಸೆಟ್ ಮಾಡಿರ್ತಾರೆ.
ಹೌದು.
ಈಗ ನಿಮಗೆ ಹಿಂದೋಳ ಬೇಕಾ, ಸಗ ಮದ ನಿಸ ಇರುತ್ತೆ, ಹಾಗೇ ಇರುತ್ತೆ ಅದು.
ರಾಗ. ಹಾಂ. ಆ ಹಾ ಹಾ ಹಾ.
ಸೊ ಟಿಂಗ್ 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 ಅಂತದ್ದು ಮಾಡ್ತಾ ಇದ್ದಾಗ ಆ ರಾಗದ ಭಾಸ ನಮಗಾಗತ್ತೆ. ಸೊ ಬೇರೆ ಬೇರೆ ಥರ ಅದನ್ನು ಭಾಳ ಒಳ್ಳೆಯ ಸಂವಾದಿ ಆದಂಥ ಶ್ರುತಿಗಳಲ್ಲಿ, ಸ್ವರಗಳಲ್ಲಿ ಅದನ್ನು ಯೋಚಿಸ್ಬಿಟ್ಟು ತಗ್ಲಾಕಿದ್ರೆ ಗಾಳಿ ಬೀಸಿದಾಗಲೆಲ್ಲ ಒಳ್ಳೆಯದು. ಮತ್ತು ಅಲ್ಲಿರೋದೆಲ್ಲ ಗಿಣಿಗಳು, ಮೈನಾಗಳು, ಪಕ್ಷಿಗಳು, ಆಮೇಲೆ ಸಾರಸ ಅಂದರೆ ಬಾತ್ಕೋಳಿಗಳು, ಹಂಸ ಪಕ್ಷಿಗಳು, ನವಿಲುಗಳು, ಯಾವ ಪಕ್ಷಿಗಳು ಯಾವ ಪ್ರಾಣಿಗಳು, ಮೃದುವಾದ ಪ್ರಾಣಿಗಳು, ಮೊಲಗಳು ಸಂತೋಷ ಕೊಡುತ್ತೆ.
ಹ್ಮ್ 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 ಹ್ಮ್. ಹ್ಮ್.
ಯಾವುದೋ ಕ್ರೂರ ಪ್ರಾಣಿ ಎಲ್ಲ ಕಚ್ಚೋದಿಲ್ಲ, ಬೊಗಳಲ್ಲ. ಅಂಥ ಪಶು ಪಕ್ಷಿಗಳನ್ನು, ಚಿಟ್ಟೆಗಳನ್ನು ಬೆಳೆಸೋದು, ಇಂಥ ಅಶೋಕವನದ ಕಲ್ಪನೆ ಎಲ್ಲ ನಮಗಿರ್ತಾ ಇತ್ತು.
ಹ್ಮ್ ಹ್ಮ್.
ಒಟ್ಟಿನಲ್ಲಿ ಸುಖಭೋಗ ಅರಮನೆ ಅಂದರೂ ಬರೀ AC chamber ಅಲ್ಲ, ಅಲ್ಲೂ ಒಳಗಡೆ ಇಂಥದ್ದೇ ವನಗಳು. ಅಂದರೆ ನಮ್ಮ ಭಾರತೀಯರು ಸನಾತನಿಗಳು ನಾವೆಷ್ಟು ಪ್ರಕೃತಿಯನ್ನು ಪ್ರೀತಿಸ್ತೀವಿ ಅಂತ ಗೊತ್ತಾಗುತ್ತೆ.
ಹೌದು. ಹಾಂ.
ಈ ಅರಳಿ ಮರದ ವೈಶಿಷ್ಟ್ಯವನ್ನು, ಇದರ ಎಫೆಕ್ಟು ಎಲ್ಲರಿಗೂ ಸಿಕ್ಕಬೇಕು ಅಂತ ಹೇಳಿ ಅದಕ್ಕೆ ಈ ಥರ ದೇವಸ್ಥಾನಗಳಲ್ಲಿ, ಊರ ಗಡಿಯಲ್ಲಿ ಯಾವುದೇ ಒಂದು ಇದು ದೇವರಿಗೆ, ಗ್ರಾಮ ದೇವತೆ ಇದ್ದರೆ ಪಕ್ಕದಲ್ಲಿ ಒಂದು ಅರಳಿ ಮರ ಇರುತ್ತೆ, ಊರ ದೇವತೆ ಇದ್ದರೆ ಅರಳಿ ಮರ ಇರುತ್ತೆ.
ಹ್ಮ್ ಹ್ಮ್.
ಮನೆಗಳಲ್ಲಿ ಬೆಳೆಸೋದು ಕಡಿಮೆನೆ. ಸಾಮಾನ್ಯವಾಗಿ ಸ್ವಲ್ಪ ಸಾರ್ವಜನಿಕ ಸ್ಥಳದಲ್ಲಿ ಒಂದಷ್ಟು ಮನೆಗಳಿವೆ ಅಂದರೆ ಆ ಒಂದಷ್ಟು ಮನೆಗಳಾದಮೇಲೆ ಒಂದು ಅರಳಿ ಕಟ್ಟೆ ಅಲ್ಲಿ ಮಾಡ್ತಾರೆ, ಈ ಥರ ಎಲ್ಲ ಮಾಡ್ತಾರೆ.
ಹ್ಮ್.
ಇನ್ನು ಮನೆ ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಬೋದಾದದ್ದು ತುಳಸಿ.
ಹ್ಮ್ ಹ್ಮ್.
ತುಳಸಿಗೆ ತುಂಬ ಬಿಸಿಲು ಬೇಕು. ಹಾಗಾಗಿ ಮನೆಯ ಮುಂದೆ ಇವಾಗಿನ ಮನೆಗಳ ಥರ ಅಲ್ಲ, ನಮ್ಮ ಭಾರತೀಯ ಮನೆಗಳನ್ನು ಅಪ್ಪಟ ಟೌನ್ ಪ್ಲ್ಯಾನಿಂಗ್ ಭಾರತೀಯ ಶೈಲಿ ನೋಡಿದ್ರೆ ಎಷ್ಟೇ ಬಡವರಾದರೂ ಕೂಡ ಅವ್ರಿಗೆ 2-3 ಅಂಗಳ ಇರ್ತಿತ್ತು ಮನೆಯಲ್ಲಿ.
ಕರೆಕ್ಟ್.
ಅಂಗಳ ಕಂಪಲ್ಸರಿ.
ಹೌದು.
ಮುಂದೆ ಒಂದು ಬಾವಿ ಕಟ್ಟೆ, ಅದೇ ಹೇಳಿದ್ನಲ್ಲ, ಕೈಕಾಲು ತೊಳ್ಕೊಂಡು ಒಳಗೆ ಬರಲಿಕ್ಕೆ ಒಂದು ಬಚ್ಚಲ್ ಥರ ಒಂದು ಬಾವಿ ಕಟ್ಟೆ ಇತ್ಯಾದಿ, ಒಂದು ಕೊಟ್ಟಿಗೆ, ಹಸುವಿನ ಕೊಟ್ಟಿಗೆ, ಅದನ್ನು ದಾಟ್ಕೊಂಬರ್ಬೇಕು.
ಹ್ಮ್ ಹ್ಮ್. ಹೌದು.
ಒಂಥರ ಆ್ಯಂಟಿ ಇನ್ಫೆಕ್ಟೆಂಟ್ ಥರ ಅದು, ನಮ್ಮ ಮೈಯನ್ನು ಕೊಳೆನ ಹೋಗಲಾಡ್ಸುತ್ತೆ.
ಹ್ಮ್.
ಅದೆಲ್ಲ ದಾಟ್ಕೊಂಡು ಬಂದಾಗ ಮುಂದೆ ಒಂದು ಜಗಲಿ, ಸಾಮಾನ್ಯ ಆಚೆಯಿಂದ ಬಂದವರು ಅಲ್ಲೇ ಕೂತ್ಕೊಳ್ಳೋರು, ಅಲ್ಲೇ ಮಾತಾಡೋರು, ಹರಟೆ ಹೊಡೆಯೋರು, ಸೋಮಾರಿ ಕಟ್ಟೆ ಅಂತ ಹೇಳ್ತೀವಲ್ಲ ಹಾಗೆ.
ಹ್ಮ್. ಹ್ಮ್.
ಆಮೇಲೆ ಒಳಗಡೆ ಒಂದು ಇದು ಮನೆ, ಆಮೇಲೆ ಇನ್ನೊಂದು ಅಂಗಳ, ಆ ಅಂಗಳದಲ್ಲಿ ತುಂಬ ಬಿಸಿಲಿರುತ್ತೆ, ಅಲ್ಲೊಂದು ತುಳಸಿ ಇರುತ್ತೆ, ಮನೆಯ ಮುಂಭಾಗದಲ್ಲಿ ಒಂದು ತುಳಸಿ ಇರುತ್ತೆ, ಮತ್ತು ಒಳಗಡೆ ಕೂಡ ಮಧ್ಯದ ಅಂಗಳದಲ್ಲಿ ಒಟ್ಟಿನಲ್ಲಿ ಬಿಸಿಲು ಬೀಳಬೇಕು.
ಹ್ಮ್.
ಆ ತುಳಸಿಯ ಗಾಳಿ ನಮಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ತುಳಸಿಯ ಮಹಿಮೆಯ ಬಗ್ಗೆ ತುಂಬ ಸ್ತೋತ್ರಗಳಿವೆ, ಶ್ಲೋಕಗಳಿವೆ, ಬೇಕಾದಷ್ಟಿವೆ. ಇನ್ನು ಅದರ ಮೆಡಿಸಿನಲ್ ವ್ಯಾಲ್ಯೂ ಬಗ್ಗೆ ಡಾಕ್ಟರ್ಗಳು ಹೇಳಬೇಕು. ನನಗೆ ಗೊತ್ತಿರೋ ಹಾಗೆ ತುಂಬ ಒಳ್ಳೆಯದು, ಚರ್ಮ ರೋಗಗಳಿಗೆ ಒಳ್ಳೆಯದು.
ಹ್ಮ್.
ತುಂಬ ಏನಾದ್ರು ಚರ್ಮದ ಕಾಯಿಲೆ ಇದ್ದರೆ, ಪಿಂಪಲ್ಸ್ ಇದ್ದರೆ ತುಳಸಿನ ಜಜ್ಜಿಬಿಟ್ಟು ಹೀಗೆ ಹಚ್ಕೊಂಡ್ರೂ ಸಾಕೋದು, ಒಂದು ಒಳ್ಳೆ ಫೇಸ್ ಪ್ಯಾಕು ತುಂಬ ಒಳ್ಳೇದು ಮಾಡುತ್ತೆ.
ಈವನ್ ಕೊರೋನಾ ಟೈಮಲ್ಲೂ ಬಹಳ.
ತುಳಸಿ ಕಷಾಯ ಮತ್ತು
ಹೌದು ಹೌದು.
ಕೆಮ್ಮು ನೆಗಡಿ ಬಂದಾಗ ತುಳಸಿನ, ಅದು ತುಳಸಿ ಜಾಸ್ತಿನೂ ತಿನ್ನಬಾರ್ದು ಅಂತಲೂ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ತುಳಸಿಯಲ್ಲಿ ಒಂಥರ ಮರ್ಕ್ಯುರಿದು ಎಫೆಕ್ಟ್ ಅಂತ, I don't know exactly, ನನಗೆ ಹೇಳಕ್ಕೆ ಬರಲ್ಲ.
ಹಾಂ.
ಒಟ್ಟಿನಲ್ಲಿ ಅದು ಜಾಸ್ತಿ ತಿಂದರೆ ಹಲ್ಲು ಹಾಳಾಗತ್ತೆ ಅಂತ, ತುಂಬ ಅಗಿಬಾರ್ದು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ಇಂದಿರಾ ಅರಮನೆಗೆ ಅರ್ಪಿತವೇನುತ್ತ ಅಂತ ಹಾಡಲು ಬರುತ್ತೆ.
ಹಾಂ ಹಾಂ.
ಒಂದು ದಳನೇ ತಗೋಬೇಕು ಅಂತ, ಒಂದು ತುಳಸಿ ದಳ ಮತ್ತು ಒಂದು ಸ್ವಲ್ಪ ಚರಣಾಮೃತ ದೇವರಿಗೆ ಅರ್ಪಿಸಿದ್ದು, ಇಷ್ಟನ್ನು ನಾವು ಬೆಳಗೆದ್ದು ಬರೀ ಹೊಟ್ಟೆಲಿ ತೊಗೊಂಡ್ಬಿಟ್ರೆ ಆರೋಗ್ಯವಾಗಿರ್ತೀವಿ ಅಂತ.
ಹ್ಮ್. ಆಹಾ.
ಅದಕ್ಕೆ 2-3 ತುಳಸಿ ಬೆಳೆಸೋರು, ಒಂದು ಪೂಜೆಗೆ ಅಂತ. ಆ ಪೂಜೆಯ ತುಳಸಿಗೆ ಒಂದು ಬೃಂದಾವನ ಕಟ್ಟಿ ಅಲ್ಲಿ ಕೆಳಗಡೆ ಒಂದು krishna ನೋ ಲಕ್ಷ್ಮಿನೋ ಎಲ್ಲ ಇಟ್ಟು ರಂಗೋಲಿ ಹಾಕಿ ಆ ತುಳಸಿಯಿಂದ ಯಾರೂ ಕಿತ್ತಾ ಇರಲಿಲ್ಲ.
ಆಹಾ.
ಅದು ಹಾಗೆ ಇಂಟ್ಯಾಕ್ಟ್ ಆಗಿರಬೇಕು. ಅದರ ಗಾಳಿ ನಮಗೆಲ್ಲ ಬಡಿಬೇಕು. ಮನೆಯವರೆಲ್ಲ ಓಡಾಡ್ತಿರುವಾಗ ಆ ತುಳಸಿಯ ಪರಿಶುದ್ಧವಾದ ಗಾಳಿಯಿಂದ ಆರೋಗ್ಯ, ದೈವಾನುಗ್ರಹ ಎಲ್ಲ. ಇನ್ನು ಕಿತ್ತು ತಿನ್ನೋದಕ್ಕಾಗಿ, ಪೂಜೆ ಮಾಡೋದಕ್ಕಾಗಿ ಅಂತ ತುಳಸಿ ವನವನ್ನು ಬೆಳೆಸ್ತಾ ಇದ್ರು. ಬೃಂದಾವನ ಅಂತೀವಲ್ಲ, ಬೃಂದ ಅಂದರೆ ತುಳಸಿ ಅಂತಲೇ ಅರ್ಥ. ಅಲ್ಲೆಲ್ಲ ಒಂದಿಷ್ಟು ತುಳಸಿ ಗಿಡಗಳನ್ನು ಬೆಳೆಸೋರು ಚೆನ್ನಾಗಿ. krishna ತುಳಸಿ, ಶ್ರೀ ತುಳಸಿ, ರಾಮ ತುಳಸಿ ಅಂತ ನಾನಾ ಮೂರ್ನಾಲ್ಕು ಥರ ತುಳಸಿಗಳಿವೆ. ನೀವು ಬೃಂದಾವನಕ್ಕೆ ಹೋದರೆ, ಅಂದರೆ ಉತ್ತರ ಭಾರತದಲ್ಲಿ ಮಥುರಾ ಬೃಂದಾವನ ಇದೆಯಲ್ಲ, ಆ ಬೃಂದಾವನಕ್ಕೆ ಹೋದರೆ ನಾನೇ ನೋಡಿದ್ದೀನಿ ಇಷ್ಟಿಷ್ಟು ಅಗಲ ತುಳಸಿ ಎಲೆ.
ಓಹೋ!
ನಮ್ಮೂರ ಕಡೆ ಇಷ್ಟಿಷ್ಟೇ.
ಕರೆಕ್ಟ್.
ಅದರಲ್ಲೂ krishna ತುಳಸಿ ಅಂತೂ ಪುಟ್ಟ ಪುಟ್ಟ ಎಲೆಗಳು.
ಹೌದು.
ರಾಮ ತುಳಸಿ ಸ್ವಲ್ಪ ಉದ್ದ ಇರುತ್ತೆ, krishna ತುಳಸಿ ಸ್ವಲ್ಪ ತುಂಡ ಇರುತ್ತೆ, ಇನ್ನು ಶ್ರೀ ತುಳಸಿ ಸ್ವಲ್ಪ ಮೀಡಿಯಮ್ ಸೈಜ್ ಇರುತ್ತೆ.
ಆಹಾ!
ಅಲ್ಲಿ ಹೋದರೆ ನಿಮಗೆ ಇಷ್ಟಿಷ್ಟು ಅಗಲ, ದೊಡ್ಡ ಪತ್ರೆ ಥರ ಅಷ್ಟಗಲದ ತುಳಸಿ ನಾನೇ ನೋಡಿದ್ದೀನಿ.
ಆಹಾ!
ಆಯಾ ಹವಾಗುಣಕ್ಕೆ ಅನುಗುಣವಾಗಿ ತುಳಸಿಯ ಒಂದು ರೂಪ ಸ್ವರೂಪ ಬದಲಾಗತ್ತೆ, ಅದರ ಟೇಸ್ಟ್ ಕೂಡ ಸ್ವಲ್ಪ ಬದಲಾಗತ್ತೆ. ಕೆಲವು ಕಹಿ ಇರುತ್ತೆ, ಕೆಲವು ಒಂಥರ ವೆಲ್ವೆಟ್ ಥರ ಇರುತ್ತೆ ಮೇಲೆ, ಇದೆಲ್ಲ ಉಂಟು.
ಹೌದು.
ಒಟ್ಟಿನಲ್ಲಿ ತುಳಸಿ ಅಂತ ಏನಿದೆ ಅದಕ್ಕೆ ಎಷ್ಟೇ ಸ್ಪೀಶೀಸ್ ಇದ್ದರೂ ಅದು ತುಂಬ ಆರೋಗ್ಯಕಾರಿಯಾದದ್ದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.